ಯೂಟ್ಯೂಬ್ ಅಲ್ಲಿ ಸ್ನೇಹಿತರೆ ನೋಡ್ರಿ, ಸಿಲ್ಕ್ ಬೋರ್ಡ್ ಟ್ರಾಫಿಕ್ ಆಗ್ಬಿಟ್ಟದ. ಯಾರು 12 ಗಂಟೆ ಆದ್ರೂ ಈ ಕಡೆ ಬರಬೇಡ್ರಿ. ಏನ್ ಟ್ರಾಫಿಕ್ ಆಗಿ ಕುಂತದ ನೋಡಿ. ಸೆಂಟ್ ಜಾನ್ಸ್ ಹಿಡ್ದು ಈ ಕಡೆ ಬೊಮ್ಮನಾಳಿಗೆ ಹೋಗಮ ಅಂದ್ರ ಅರ್ಧ ಗಂಟೆ ಆಯ್ತು ಹಿಂಗೆ ಹೊಲತ್ತೀವಿ. ಹಂಗಾಗಿ ನಿಮಗ್ ಸ್ವಲ್ಪ ಅಪ್ಡೇಟ್ ಕೊಡಮ ಅಂತ ಅನ್ಬಿಟ್ಟು ಲೈವ್ ಬಂದೇವಿ. ನೋಡಿ, ಮೂವ್ನೇ ಆಗ್ತಾ ಇಲ್ಲ. ಇನ್ನ ಹಿಂದಕ್ಕೆ ಎಷ್ಟೈತೋ ನೋಡೇ ಇಲ್ಲ. ನೋಡಿ, ಆ ಕಡೆ ಮಾತ್ರ ಫ್ರೀಯಾಗಿ ಹೋಗ್ತಾ ಇದಾವೆ, ಈ ಕಡೆ ಮಾತ್ರ ಹಿಂಗೆ ಒಳ್ಳೆ ಆಮೆ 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 ಆದ್ರೂ ಇನ್ನೂ ಸ್ವಲ್ಪ ಫಾಸ್ಟ್ ಆದ್ರೂ ಆಗಿ ಹೋಗುತ್ತೆ. ಇದು ಆಮೆಗಿಂತನೂ ಪೂರಾ ನಿಧಾನಕ್ಕೆ ಹೋಗ್ತಾ ಇದೆ. ಮೇಲೆ ಡಬಲ್ ಡೆಕ್ಕರ್ ಫ್ಲೈಓವರ್ ಮೇಲೆ ಜಾಲಿಯಾಗಿ ಹೋಗ್ತಾ ಇದ್ದಾರೆ. ನಾವು ಇಲ್ಲಿ ಸಿಲ್ಕ್ ಬೋರ್ಡ್ ಬ್ರಿಡ್ಜ್ ಮೇಲೆ ನಿಂತು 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 ಟೈಮ್ 11:45 ಆದ್ರೂ ಇನ್ನೂ ಜನ ಓಡಾಡ್ತಾನೆ ಅವ್ರೆ. ಬೆಂಗಳೂರು ಟ್ರಾಫಿಕ್ ಅಂದ್ರೆ ಇದೆ 24/7. That's the power of Bengaluru traffic. Shiva Shiva.
ಮೆಟ್ರೋ ರೂಟ್ ಮೇಲೆ ಹೋಗ್ಬಿಡ ಅಂತ ಹೇಳ.
ಆ?
ಮೆಟ್ರೋ ರೂಟ್ ಮೇಲೆ ಹೋಗಕ್ಕೆ ಹೇಳ.
ಇನ್ನ ನಮ್ ಗೌರ್ಮೆಂಟ್ನವ್ರು ಈ ಕಡೆ ಮೆಟ್ರೋ ಯಾವಾಗ ಸ್ಟಾರ್ಟ್ ಮಾಡ್ತಾರೋ, ಟುವರ್ಡ್ಸ್ ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಎಲ್ಲ ರೆಡಿ ಆಗಿದೆ, ಬಟ್ ಇನ್ನ ತಗೊಂಡಿಲ್ಲ ಅವ್ರ ಕೈಗೆ. ಯಾಕೋ ಬಿಡ್ತಾ ಇಲ್ಲ ಟ್ರೈನ್ಗಳು. ನಮ್ದೇ ಗಾಡಿ ತಗೊಂಡ್ ಹತ್ಸವ ಅಂತ ಗೊತ್ತಾಗ್ತಾ ಇಲ್ಲ. ಏನ್ ಮಾಡೋದು? ಅಲ್ಲಿ ಯಾರೋ ಒಬ್ಬ ಅಣ್ಣ ಹೆಲ್ಮೆಟೇ ಹಾಕಿಲ್ಲ, ಹಂಗೆ ಹೋಗ್ತಾವನೆ. ಅಯ್ಯಯ್ಯೋ, without helmet ₹500 fine. ಅವ್ರಂದ್ರೆ ಇವನು ಹಾಕಿಲ್ಲ. ಯಾಕ್ರೋ ಹೆಲ್ಮೆಟ್ ಹಾಕಲ್ಲ ನೀವೆಲ್ಲ? ಅಯ್ಯಯ್ಯೋ, ಹೆಲ್ಮೆಟ್ ಹಾಕ್ರೋ, ಸೇಫ್ಟಿಗೋಸ್ಕರ ಹಾಕ್ರೋ ಮರಯ್ಯ. ಅದೇನ್ ಫೈನ್ ರೊಕ್ಕ ಏನ್ ತಗ, ಇವತ್ ಕಟ್ಬೋದು, ನಾಳೆ ಬರ್ತದೆ. ನಿಮ್ ಸೇಫ್ಟಿ ನೋಡ್ಕೊಳ್ರೋ ಯಪ್ಪ, ಸೇಫ್ಟಿ ನೋಡ್ಕೊಳ್ರೋ. ನೋಡ್ರಿ.
ಈ ಕಡೆ ಇಷ್ಟೊತ್ತಾದ್ರೂ ಯಾಕೆ ಟ್ರಾಫಿಕ್ ಆಗುತ್ತೆ ಅಂತಂದ್ರೆ ಫ್ರೆಂಡ್ಸ್ ನೋಡಿ, ಈ ಕಡೆ ಟುವರ್ಡ್ಸ್ ಚೆನ್ನೈಗೆಲ್ಲ ಹೋಗೋ ಬಸ್ಗಳೆಲ್ಲ ನಿಲ್ಲಿಸ್ಕೊಂಡ್ ಬಿಡ್ತಾರೆ ಇವರು, ಪ್ರೈವೇಟ್ ಬಸ್ಗಳು. ಅದರಿಂದನೇ ತುಂಬಾ ಟ್ರಾಫಿಕ್ ಆಗೋದು. ಫಸ್ಟ್ ನಮ್ಮ ಪೊಲೀಸರು ಏನಿದ್ದಾರೆ ಅಂತಂದ್ರೆ ಆ ಟ್ರಾಫಿಕ್ನ, ಪ್ರೈವೇಟ್ ಬಸ್ಗಳನ್ನ ಕ್ಲಿಯರ್ ಮಾಡಬೇಕು. ಅವರು ಇಲ್ಲೇ ಹಾಕೊಂಡು ನಿಂತ್ಕೋತಾರೆ. ತೋರಿಸ್ತೀನಿ ನಿಮ್ಗೆ ಇನ್ನು ಮುಂದೆ ಹೋದ್ಮೇಲೆ. ಮುಂದ್ಗಡೆ ಫುಲ್ ಖಾಲಿ ಇರುತ್ತೆ, ಆದ್ರೆ ಇವರೆಲ್ಲ ಇಲ್ಲೇ ರೋಡ್ ಸೈಡಲ್ಲಿ ಹಾಕೊಂಡು ನಿಂತ್ಕೊಂಡಿರೋ ಕಾರಣದಿಂದಾಗಿ ನಮ್ಗೆ ಅಡಚಣೆ ಉಂಟು ಮಾಡಿದ್ದಾರೆ. ನೋಡ್ರಿ, ಇರ್ರಿ, ವೇಟ್ ಫಾರ್ this. ಈ ಟ್ರಾವೆಲ್ಸ್ದವರು ಅವರು ಅರ್ಥ ಮಾಡ್ಕೋಬೇಕು, ಅವರು ದುಡಿಯೋಕ್ಕೋಸ್ಕರ ಅಂತ ಎಲ್ ಬೇಕಲ್ಲಿ ನಿಲ್ಲಿಸ್ಕೊಂಡು ಹೇಳ್ತಾರೆ. ಇದೇನ್ ಜಾಸ್ತಿ ದೂರ ಇಲ್ಲ ಫ್ರೆಂಡ್ಸ್, ಅಲ್ಲಿ ಮುಂದೆ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಬರುತ್ತೆ, ಅದ್ರ ಲೆಫ್ಟ್ ಸೈಡ್ಗೆ ಬಸ್ ಸ್ಟಾಪ್ ಇದೆ, ಅದ್ರ ಅಲ್ಲೇ ಹಾಕಿರ್ತಾರೆ ಎಲ್ಲಾ ಟ್ರಾವೆಲ್ಸ್ದವರು. ಹಾಗಾಗಿ ಇಷ್ಟೊಂದು ಟ್ರಾಫಿಕ್ ಆಗುತ್ತೆ. ಸೆಂಟ್ ಜಾನ್ಸ್ ಇಂದ ಬೊಮ್ಮನಹಳ್ಳಿವರೆಗೂ ಅವ್ರದೇ ಒಂದು ಅಡ್ಡ ಮಾಡ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಎಲ್ಲ ಅವರೇ ಹಾಕ್ಬಿಡ್ತಾರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನಮಗೂ ಹೇಳಕ್ಕಾಗಲ್ಲ. ಇವರು ನೋಡೋ, ಇವರು ಹೆಲ್ಮೆಟ್ ಹಾಕಿಲ್ಲ, ಯಾಕ್ರೋ ಮಾರಾಯ, ಏನಂತ. ನಾನೇನಾದ್ರೂ ಈ ಪೊಲೀಸ್ ಆಗಿದ್ರೆ 1,500 ರೂಪಾಯಿ ಫೈನ್ ಹಾಕ್ತಿದ್ದೆ. 3 ಜನ ಹೆಲ್ಮೆಟ್ ಹಾಕೋದಂಗ ಹೋಗ್ಬಿಟ್ರು. ಸೆಟ್ ಅಲ್ಲೂ ಹಾಕಿಲ್ಲ. ವಿತೌಟ್ ಹೆಲ್ಮೆಟ್ ಹಿಂಗ ಇದು ಮಾಡೋದಕ್ಕೇನೆ ಪೊಲೀಸರು ಬೇಜಾನ್ ಕಡೆ ಹಿಡಿತಾ ಬಿದ್ದವ್ರೆ.
ಹಲೋ, ನೋಡಪ್ಪ, ನಾನು ನೀನು ಕೂಡ 5 ನಿಮಿಷ ಬಿಟ್ಟಿವಿ. ಈಗ ನಮಗೆ ಸಿಗ್ನಲ್ ಬೇಕಾಗುತ್ತೆ.
ಆಗ್ಲೇ ಒಬ್ಬರು ನೋಡೊಬ್ರು ಲೈಕ್ ಕೊಟ್ಟವ್ರೆ.
ಲೈಕ್ ಕೊಡ್ರಿ. ಹ್ಮ್.
ಸೆಟ್ ಅದಕ್ಕೆ ಈ ಟ್ರಾಫಿಕ್ ಅಲ್ಲಿ
ಅದೇ ಅದೇ ಲೈವ್ ಆಗಿರ್ತೀಯಲ್ಲ ಈಗ, ವಿಡಿಯೋ ರೆಕಾರ್ಡ್ ಹಾಕಿ ಹಿಸ್ಟ್ರಿ ಒಳಗಿರುತ್ತೆ.
ಬೆಂಗಳೂರಲ್ಲಿ ಟೂ ವೀಲರ್ ಓಡ್ಸೋದೇ ಕಷ್ಟ ಅಂತಾರೆ, ಅದರಲ್ಲಿ ನಾವು ಫೋರ್ ವೀಲರ್ ತಗೊಂಡ್ ಬಂದ್ರೆ ಇದೇ ಬಾಳು.
ನೋಡ್ರಿಪ್ಪ, ಒಂಥರ ಇರಿಟೇಷನ್ ಆಗ್ತದೆ.
ಅಕ್ಕನೂ ಹೆಲ್ಮೆಟ್ ಹಾಕಿಲ್ಲ. ಅಕ್ಕ ಹೆಲ್ಮೆಟ್ ಹಾಕು, ಪಾಪ ಮುಂದೆ ಕುಂತಿರೋನು ನಿನ್ಗೋಸ್ಕರ ಬದುಕ್ತವನೆ, ನಿನ್ಗೆ ಜೂಮ್ ಹಾಕಿ ತೋರಿಸ್ತೀನಿ.
ಅಯ್ಯೋ, ಯಾಕೆ ಹೆಲ್ಮೆಟ್ ಹಾಕಿಲ್ಲ, ಯಾಕೆ ಕೂದಲು ಉದುರ್ತಾವಂತನ?
ಇಲ್ಲ, ಅವನು ಯೂಟ್ಯೂಬ್ ನನ್ನ ಫ್ರೆಂಡ್ ಅಂದ್ನಲ್ಲ, ಯೂಟ್ಯೂಬ್ ಹಿಂಗೆ ಮಾಡ್ತಾನಂತ.
ನೋಡಿ ಅಲ್ಲಿ ಪೊಲೀಸರು ಹಿಡಿತಾ ಇದ್ದಾರೆ ಫ್ರೆಂಡ್ಸ್.
ಅಂದ್ರೆ ಟ್ರಾಫಿಕ್ ಆಗಿದೆಯಲ್ಲ,
ನೋಡಿ ಪೊಲೀಸರು ಏನೋ ಕಿರಿಕ್ ಮಾಡ್ಕೊಂಡು ಏನೋ ಗಲಾಟೆ ನಡೀತಾ ಇದೆ ಅಲ್ಲಿ, ಗಲಾಟೆ ಇದೆ, ಬಟ್ ನಿಮಗ್ ತೋರ್ಸಕ್ ಆಗಲ್ಲ.
ಫುಲ್ ಟ್ರಾಫಿಕ್ ಬಗ್ಗೆ ಅದು ಲೈವ್ ಅಂದ್ರೆ ಯೂಟ್ಯೂಬ್ ಲೈವ್ ಹೋಗೋದು. ಟ್ರಾಫಿಕ್ ಜಾಮ್ ಆಗಿದೆ, ಟ್ರಾಫಿಕ್ ಪೊಲೀಸ್ಗಳು
ಅಕ್ಕ ನೀನ್ ನೆಕ್ಸ್ಟ್ ನಾಳೆ ಬರ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡ್ ಬಂದ್ಬಿಡಕ್ಕ. ಯಾಕಕ್ಕ ಹಿಂಗ್ ಮಾಡಿಯ ನೀನು?
ಒಂದು ನಾರ್ಮಲ್ ಜನಗಳು ನೋಡ್ತಾರೆ, ಬೈಕ್ ನೋಡ್ತಾರೆ,
ಅಣ್ಣ ನೀನು ಅಣ್ಣ ನಿಮ್ ಮನೇಲಿ ಕಾಯ್ತಾ ಇರ್ತಾರಣ್ಣ, ಮಾಡ್ಬೇಡ್ರಣ್ಣ. ಸ್ವಲ್ಪ ಏನೋ ನಿಮ್ ಸೇಫ್ಟಿ ನೀವು ನೋಡ್ಕೊಳ್ಳಿ ಅಣ್ಣ.
ಜನಗಳು ನೋಡ್ಬೇಕು. ನೋಡಿದ್ರೆ ಸಿಟಿಜನ್ ನೋಡ್ತಾರೆ,
ಹೆಲ್ಮೆಟ್ ಇಲ್ದಂಗೆ ಮೊನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ವೈರಲ್ ಆಯ್ತಲ್ಲ ಪವನ್ ಬ್ರೋ ಅವರು ಹೆಲ್ಮೆಟ್ ಇಲ್ದಂಗೆ ಆಕ್ಸಿಡೆಂಟ್ ಆಯ್ತು ನೋಡಿ. ಅಲ್ಲಿ ಅಕ್ಕ ಎಷ್ಟು 4-5 ಜನ ಹೆಲ್ಮೆಟ್ ಇಲ್ದಂಗೆ, ಈಗ ಜಸ್ಟ್ ಒಂದು 5 ಮಿನಿಟ್ಸ್ ಅರೌಂಡಿಂಗ್ ಅಲ್ಲೇ 4 ಜನ ಹೆಲ್ಮೆಟ್ ಹಾಕಿಲ್ಲ ನೋಡಿ ಫ್ರೆಂಡ್ಸ್. ಇದೇ ತರ ಬಸ್ಗಳೆಲ್ಲ ಈ ತರ ನಿಲ್ಸ್ಕೊತಾರೆ ಟ್ರಾವೆಲ್ಸ್ಗಳು. ಅಲ್ಲ ನೋಡಿ, ಹಿಂಗೆ ಈ ತರ ನಿಲ್ಸ್ಕೊಂಡ್ರೆ ಏನ್ ಕತೆ ನಮ್ದು ಎಲ್ಲ, ಏನ್ ಹೇಳ್ಬೇಕು ಇವ್ರಿಗೆಲ್ಲ. ನೋಡಿ ಇಲ್ಲಿ ಇಷ್ಟು ಇಲ್ಲೆಲ್ಲ ಪೊಲೀಸ್ ಇದ್ದಾರೆ, ಅವರು ಪಾಪ ಕಷ್ಟಪಟ್ಟು ಎಲ್ಲ ಇದು ಮಾಡ್ತಾ ಇದ್ದಾರೆ, ಆದ್ರೂ ಕಂಟ್ರೋಲ್ ಆಗ್ತಾ ಇಲ್ಲ.
ಯಾರ ಮುಂದೆ
ನೋಡಿ ಇಲ್ಲೆಲ್ಲ ಹಿಂಗೆ ಬಸ್ ನಿಲ್ತಾರೆ. ಈಗ ಇಲ್ಲಿ ಮುಂದೆ ಟ್ರಾವೆಲ್ಸ್ ಈ ತರ ನಿಂತ್ಕೊಂಡಿರ್ತಾರೆ. ಇಲ್ಲ ನೋಡಿ ಇವ್ರು ಈ ತರ ಗ್ರೀನ್ ಲೈನ್ ಟ್ರಾವೆಲ್ಸ್ ಅಂತ ನೋಡಿ, ಇದು ಗ್ರೀನ್ ಲೈನ್ ಟ್ರಾವೆಲ್ಸ್ ಅವ್ರು ನಿಂತಿದ್ದಾರೆ. ಇಲ್ಲಿ ಹೈಲೈನ್ ಟ್ರಾವೆಲ್ಸ್ ಅಂತೆ, ಎಲ್ಲ ಲೈನ್ಗಳೇ ಇದಾವೆ ಟ್ರಾವೆಲ್ಸ್ಗಳು. ಇಲ್ಲಿ ಪದ್ಮಾವತಿ ಟ್ರಾವೆಲ್ಸ್ ನೋಡಿ, ನಾನು ಹೇಳಿಲ್ವಾ ನಿಮ್ಗೆ ಅವಾಗ್ಲೇ ಮುಂದ್ಗಡೆ ಎಲ್ಲ ಫುಲ್ ಖಾಲಿ ಇರುತ್ತೆ, ಬಟ್ ಅಲ್ಲ ಅಷ್ಟೇ ಆ ತರ ಇರುತ್ತೆ ಅಂತ. ನೋಡಿ ಇಲ್ಲೆಲ್ಲ ಮುಂದೆ ಅಲ್ಲೆಲ್ಲ ಟ್ರಾವೆಲ್ಸ್ ಅವ್ರು ಇಲ್ಲೆಲ್ಲ ನಿಂತ್ಕೊಂಡಿರೋ ಕಾರಣದಿಂದಾಗಿ ಇಲ್ಲಿ ಇಷ್ಟೊಂದ್ ಜನ ನಿಂತಿದ್ದಾರೆ. ಈಗ ನೋಡಿ ಫುಲ್ ಖಾಲಿ ಇದೆ. ಇದು ನಮ್ಮ ಬೆಂಗಳೂರು ಅಂತಂದ್ರೆ ಇದು ನಮ್ಮ ಬೆಂಗಳೂರು ಜನಗಳ ಪರಿಸ್ಥಿತಿ ಹೀಗಾಗಿದೆ ನೋಡಿ. ಇದೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್. ಈ ಫ್ಲೈಓವರ್ ಇಲ್ಲಿ ಅಷ್ಟ್ರೊಳಗಡೆ ಫುಲ್ ಟ್ರಾಫಿಕ್ ಆಗಿರುತ್ತೆ. ಸೆಂಟ್ ಜಾನ್ಸ್ ಸಿಗ್ನಲ್ ಇಂದ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಸ್ಟಾರ್ಟಿಂಗ್ ವರ್ಗು ಫುಲ್ ಟ್ರಾಫಿಕ್ ಆಗಿರುತ್ತೆ. ಈ ಕಡೆ ಬರ್ಬೇಕಾದವರೆಲ್ಲ ನೋಡ್ಕೊಂಡು ದಯವಿಟ್ಟು ಆದಷ್ಟು ನಿಮ್ಗೊಂದು ರಿಕ್ವೆಸ್ಟ್, ಟ್ರಾವೆಲ್ಸ್ ಅಲ್ಲಿ ದಯವಿಟ್ಟು ನೀವು ನಿಮ್ಮ ಹೊಟ್ಟೆ ಪಾಡ್ಗೋಸ್ಕರ ಮಾಡ್ಕೋತಾ ಇರ್ತೀರಾ, ಬಟ್ ಆದ್ರೆ ಅದು ಎಲ್ಲ ಜನಗಳ ಕಷ್ಟನ ಅರ್ಥ ಮಾಡ್ಕೋಬೇಕು ನೀವು. ಯಾಕಂದ್ರೆ ಆ ತರ ಎಲ್ಲ ಇದೆಲ್ಲ ಹಾಕೊಂಡು ನಿಂತ್ಕೊಂಡ್ರೆ ನೀವು ಒಂದ್ ಸ್ವಲ್ಪ ಸ್ಟ್ಯಾಂಡ್ ಅಂತ ಮಾಡ್ಕೊಳ್ಳಿ. ಯಾಕಂದ್ರೆ ಸೈಡಲ್ಲಿ ಎಲ್ಲಾರು ನಿಂತ್ಕೊಂಡ್ರೆ ಏನೋ ಒಳ್ಳೇದಾಗುತ್ತೆ ಎಲ್ರಿಗೂ. ನೋಡಿ ನೋಡಿ ಹೆಂಗೆ ಹೆಂಗೆ ಎಲ್ಲ ಪಾಪ ಝೊಮ್ಯಾಟೊ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು. ನಾವ್ ಈ ಕಡೆ ಬೇಗೂರ್ ಮಾರ್ಗವಾಗಿ ಹೋಗುತ್ತಾ ಇದೆ ಫ್ರೆಂಡ್ಸ್. ಈಗ ಸ್ವಾಮಿ ವಿವೇಕಾನಂದ ಅವ್ರಿಗೆ ಕೈ ಮುಗ್ಕೊಂಡು ಹಂಗೆ ಹೋಗ್ತಾ ಇದೀವಿ.
ನೋಡಿ
ಇಲ್ಲಿ ಪೂರಾ ಏನು ಝೀರೋ ಟ್ರಾಫಿಕ್, ಸ್ಲೋ ಮೂವಿಂಗ್ ಈ ತರ ಇರ್ಬೇಕು ಫ್ರೆಂಡ್ಸ್. ನಮ್ಗೆ ಈ ತರ ಇದ್ರೆ ಸ್ವಲ್ಪ ಗಾಡಿ ಓಡ್ಸಕ್ಕೂ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಹಾಗೆ ಏನೋ ಒಂದ್ ಸ್ವಲ್ಪ ಟೆನ್ಷನ್ ಫ್ರೀ ಇರ್ತೀವಿ. ಅಲ್ಲಿ ನೋಡ್ತಾ ಇದ್ರಲ್ಲ ನೀವು, ಆ ತರ ಆದ್ರೆ ಹೇಗ್ ಓಡ್ಸೋದು ಫ್ರೆಂಡ್ಸ್.
ಆದ್ರೂ ಬೆಂಗಳೂರಲ್ಲಿ ಗಾಡಿ ಓಡಿಸ್ತೀನಿ ಅಂದ್ರೆ ಸ್ವಲ್ಪ ಹುಷಾರಾಗಿರಿ. ನೋಡಿ, ಅಲ್ಲಿ ನಮ್ಮ ದೇಶದ ಜನ ನೋಡಿ ಫ್ರೆಂಡ್ಸ್, ಒನ್ ವೇಲೆಲ್ಲ ಹೋಗ್ತಾರೆ, ಆ ತರ ವಿದೌಟ್ ಹೆಲ್ಮೆಟ್ ಹೋಗ್ತಾರೆ. ಏನ್ ಮಾಡೋದು ಈ ತರ ಆದ್ರೆ? ಇದ್ರ ಬಗ್ಗೆನೆ ಈ ತರ ಒನ್ ವೇಲೆಲ್ಲ ಇವ್ರು ಹೋಗ್ತಾರೆ ನೋಡಿ, ಅಲ್ಲೊಬ್ಬನ್ ಹೋಗ್ತಾವನೆ. ಇವರೆಲ್ಲ ಹೋಗೋದ್ರಿಂದ ಮೊನ್ನೆ ಪಾಪ ಸ್ವಿಗ್ಗಿ ಝೊಮ್ಯಾಟೊ ಅವ್ರು ಮಾಡೋದ್ರಿಗೆಲ್ಲ ಗಾಡಿಗಳೆಲ್ಲ ಸೀಸ್ ಮಾಡಿದ್ರು. ಯಾಕಂದ್ರೆ ಅವರು ಹೆಂಗಿದ್ರು ಒನ್ ವೇಲ್ ಹೋಗೇ ಹೋಗಿರ್ತಾರೆ ಅಂತ. ಆ ಕಾರಣಕ್ಕಾಗಿ 1000 ಅಬೋ 1000 ಗಾಡಿಗಳ ಮೇಲೆ ಸೀಸ್ ಮಾಡಿದ್ರು. ಆಮೇಲೆ ಇರೋ ಬರೋ ಫೈನ್ಗಳೆಲ್ಲ ಕೇಸ್ ಎಲ್ಲ ಏನಾರ ಇದ್ರೆ ಕ್ಲಿಯರ್ ಮಾಡ್ಕೊಂಡು ಗಾಡಿ ತಗೊಂಡೋಗಿ, ಇಲ್ಲ ಅಂದ್ರೆ ಗಾಡಿ ಸೀಸ್ ಮಾಡ್ತೀನಿ ಅಂತ ಪೊಲೀಸರೆಲ್ಲ ಎತ್ತಾಕೊಂಡು ಹೋಗಿದ್ರು. ನೋಡಿ, ಯಾರೋ ಪಾಪ ಯಾರೋ ಮಾಡೋದ್ರಿಂದ ಸ್ವಿಗ್ಗಿ ಝೊಮ್ಯಾಟೊ ಪಾಪ ಅವ್ರು ಏನೋ ಹೊಟ್ಟೆ ಪಾಡಿ 35-40 ರೂಪಾಯಿ ಆರ್ಡ್ರ್ಗೋಸ್ಕರ ಮಾಡ್ತಾ ಇರ್ತಾರೆ. ಎಲ್ಲ ಅವತ್ತು ಹಂಗ ಆಗ್ತದೆ ಫ್ರೆಂಡ್ಸ್. ನೋಡಿ, ಇವು ಅದ್ರಲ್ಲೂ ಕೆಲವೊಂದು ಸ್ವಿಗ್ಗಿ ಝೊಮ್ಯಾಟೊದವ್ರು ಮಾಡ್ತಾರೆ, ಇಲ್ಲ ಅಂತಲ್ಲ. ಎಲ್ಲರೂ ಅದೇ ತರನ ನೋಡ್ಬಾರ್ದಲ್ವಾ ಫ್ರೆಂಡ್ಸ್?
ಊಟ ಮಾಡ್ತೀಯನ?
ಊಟ ಆಗೈತೆಪ್ಪ ನಿಂದು?
ಮನೆ ನೀ ಮಾಡ್ತೀಯ
ಹಾ. ನಂದು ಆಗೈತೆ, ಆಗೈತೆ.
ಮುಗೀತಾ?
ಓಕೆ ಫ್ರೆಂಡ್ಸ್, ಮತ್ತೆ ಯಾವ್ದಾದ್ರು ಹೊಸದ ಟ್ರಾಫಿಕ್ ಎಲ್ಲಾರು ಆದ್ರೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, good night, love you so much. ಅಷ್ಟೇ, ಎಂಡ್ ಮಾಡಿಬಿಡುವ.